ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೋಸ್ಟ್ ಟ್ರೆಂಡಿಂಗ್ ಟಾಪಿಕ್ ಭಾರತ ರತ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಗ್ಗೆ ಚರ್ಚೆ ಮಾಡೋಣ. ಸ್ನೇಹಿತರೆ, ಭಾರತ ರತ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಭಾರತ ರತ್ನ ಘೋಷಣೆ ಆಗಿದೆ. ಹಾಗಾಗಿ ಈ ವಿಡಿಯೋದಲ್ಲಿ ನಾವು ಹಿಂದಿನ ಎಲ್ಲ ಪ್ರಮುಖ ಪ್ರಶ್ನೆಗಳನ್ನು ಕೂಡ ಚರ್ಚೆ ಮಾಡ್ತಾ ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳ್ಕೊಳ್ಳೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ವಿಡಿಯೋವನ್ನ ಸ್ಕಿಪ್ ಮಾಡದೆ ಸ್ಟಾರ್ಟಿಂಗ್ ಇಂದ ಕೊನೆವರೆಗೆ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಭಾರತದ ಅತಿ ದೊಡ್ಡ ನಾಗರಿಕ ಪುರಸ್ಕಾರ ಯಾವುದು? ಹೈಯೆಸ್ಟ್ ಸಿವಿಲಿಯನ್ ಆನರ್ ಅಂತ ನಾವೇನು ಕರಿತೀವಲ್ಲ, ಇದು ಭಾರತದ ಅತಿ ದೊಡ್ಡ ನಾಗರಿಕ ಪುರಸ್ಕಾರ ಯಾವುದು ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತ ರತ್ನ ಪ್ರಶಸ್ತಿ. ಭಾರತ ರತ್ನ ಪ್ರಶಸ್ತಿ ಬಗ್ಗೆ ಕೆಲವೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಅನ್ನ ನೋಡ್ತಾ ಹೋಗೋಣ. ಭಾರತ ರತ್ನ ಪ್ರಶಸ್ತಿಗೆ ನೀಡಲಾಗುವಂತಹ ಮೊತ್ತ ಇದೆಯಲ್ಲ, ಕೇಳ್ತಾರೆ, ಭಾರತ ರತ್ನ ಪ್ರಶಸ್ತಿಗೆ ಎಷ್ಟು ಮೊತ್ತವನ್ನ ಹಣವನ್ನು ನೀಡಲಾಗುತ್ತೆ ಕೇಳಿದ್ರೆ ಝೀರೋ ರುಪಿ, ಯಾವುದೇ ಹಣವನ್ನ ನೀಡಲಾಗೋದಿಲ್ಲ. ಇನ್ನು ಭಾರತ ರತ್ನ ಪ್ರಶಸ್ತಿಯನ್ನ ನೀಡ್ತಾರಲ್ಲ, ಈ ಭಾರತ ರತ್ನ ಪ್ರಶಸ್ತಿಯ ಮೆಡಲ್ ಇದೆಯಲ್ಲ, ಇದು ಪೀಪಲ್ ಎಲೆಯ ಆಕಾರದಲ್ಲಿರುತ್ತೆ. ಪೀಪಲ್ ವೃಕ್ಷ, ಪೀಪಲ್ ಎನ್ನುವಂಥ ಒಂದು ಮರ ಇದೆ, ಈ ಮರದ ಎಲೆಯ ಆಕಾರದಲ್ಲಿರುತ್ತೆ ಮತ್ತು ಇದರ ಮೇಲೆ ಭಾರತ ರತ್ನ ಅಂತೇಳಿ ಬರ ಬರೆಯಲಾಗಿರುತ್ತೆ. ಇದರ ಮೇಲೆ ಭಾರತ ರತ್ನ ಅಂತೇಳಿ ದೇವನಾಗರಿ ಲಿಪಿಯಲ್ಲಿ ಬರೆಯಲಾಗಿರುತ್ತೆ. ದೇವನಾಗರಿ ಲಿಪಿಯಲ್ಲಿ ಭಾರತ ರತ್ನ ಪ್ರಶಸ್ತಿಯ ಮೆಡಲ್ ಮೇಲೆ, ಪ್ರಶಸ್ತಿಯ ಮೇಲೆ ದೇವನಾಗರಿಯ ಲಿಪಿ ಲಿಪಿಯಲ್ಲಿ ಭಾರತ ರತ್ನ ಅಂತ ಬರೆಯಲಾಗಿರುತ್ತೆ. ಮತ್ತು ಈ ಒಂದು ಪ್ರಶಸ್ತಿಯ ಮೇಲೆ ಸೂರ್ಯನ ಒಂದು ಗುರುತಿರುತ್ತೆ, ಸೂರ್ಯನ ಚಿಹ್ನೆ ಇರುತ್ತೆ, ಬೆಳಗುತ್ತಿರುವಂಥ ಸೂರ್ಯನ ಚಿಹ್ನೆ ಇರುತ್ತೆ. ಇನ್ನು ಕೊನೆಯ ಇಂಪಾರ್ಟೆಂಟ್ ಪಾಯಿಂಟ್ ಏನು ಕೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಒಟ್ಟು ಐವತ್ತು ಜನರಿಗೆ ಐವತ್ತು ಜನರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ, ನೀಡಲಾಗ್ತಾ ಇದೆ, ಸೊ ನೀಡಲಾಗಿದೆ. ಸೊ ಐವತ್ತನೇ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡವರು ಯಾರು ಅಂತ ಕೇಳಿದ್ರೆ ನಾವು ಎಲ್ ಕೆ ಅಡ್ವಾಣಿ ಅನ್ನುವಂಥ ಹೆಸರನ್ನ ಹೇಳಬೇಕಾಗತ್ತೆ. ಈ ಎಲ್ಲ ಅಂಶಗಳು ಗೊತ್ತಿರಲಿ. ನೋಡಿ, ಮೊತ್ತ ಸೊನ್ನೆ, ಪೀಪಲ್ ವೃಕ್ಷದ ಎಲೆಯ ಆಕಾರದಲ್ಲಿರುತ್ತೆ. ಭಾರತ ರತ್ನ ಅನ್ನುವಂಥ ಶಬ್ದ ದೇವನಾಗರಿ ಲಿಪಿಯಲ್ಲಿ ಬರೆಯಲಾಗಿರುತ್ತೆ. ಈ ಭಾರತ ರತ್ನ ಮೆಡಲ್ ಮೇಲೆ ಸೂರ್ಯನ ಒಂದು ಚಿತ್ರ ಇರುತ್ತೆ ಮತ್ತು ಈವರೆಗೆ ಐವತ್ತು ಜನರಿಗೆ ನೀಡಲಾಗಿದೆ. ಇದು ಯಾವ ಪ್ರಶಸ್ತಿ ಕೇಳಿದ್ರೆ Indian highest civilian honour Bharat Ratna ಪ್ರಶಸ್ತಿ. ಭಾರತ ರತ್ನ ಪ್ರಶಸ್ತಿಯನ್ನ ಮೊಟ್ಟ ಮೊದಲಿಗೆ ನೀಡಿದ್ದು ಯಾವಾಗ? ಸರಿಯಾದ ಉತ್ತರ ಜನವರಿ ಎರಡು ಸಾವಿರದ ಒಂಬೈನೂರ ಐವತ್ನಾಲ್ಕು. Option B is the right answer. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಇದು ಶುರು ಮಾಡಿದ್ದು. ಫಸ್ಟ್ ಟೈಮ್ ಜನವರಿ ಎರಡು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಫಸ್ಟ್ ಟೈಮ್ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಭಾರತ ರತ್ನ ಪ್ರಶಸ್ತಿಯ ವಿಜೇತರು ಯಾರು? ಸರಿಯಾದ ಉತ್ತರ ಬಿ ಮತ್ತು ಸಿ ಇಬ್ಬರು, ಲಾಲ್ ಕೃಷ್ಣ ಅಡ್ವಾಣಿ ಮತ್ತು ಕರ್ಪೂರಿ ಠಾಕೂರ್. ಇವರಿಬ್ಬರಿಗೂ ಕೂಡ ಈ ಒಂದು ಪ್ರಶಸ್ತಿಯನ್ನು ನೀಡಲಾಯಿತು. ನೋಡಿ, ಲಾಲ್ ಕೃಷ್ಣ ಅಡ್ವಾಣಿಯವರ ಬಗ್ಗೆ ಹೇಳೋದಾದ್ರೆ, ಲಾಲ್ ಕೃಷ್ಣ ಅಡ್ವಾಣಿಯವರು ಕರಾಚಿಯಲ್ಲಿ ಜನನ ಆಗುತ್ತೆ ಇವ್ರದ್ದು, ಪಾಕಿಸ್ತಾನದ ಕರಾಚಿಯಲ್ಲಿ ಜನನ ಆಗುತ್ತೆ. ಸ್ವಾತಂತ್ರ್ಯ ನಂತರ ಇವರು ಭಾರತವನ್ನು ಬಂದು ಸೇರ್ತಾರೆ. ಇವರು ಆಕ್ಚುಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಭಾರತದ ಗೃಹ ಮಂತ್ರಿ ಮತ್ತು ಉಪ ಪ್ರಧಾನಮಂತ್ರಿಗಳಾಗಿದ್ದರು.
ಭಾರತದ ಉಪ ಪ್ರಧಾನಮಂತ್ರಿ ಹುದ್ದೆಯನ್ನು ಏರಿದಂತಹ ವ್ಯಕ್ತಿಯವರು ಎಲ್ ಕೆ ಅಡ್ವಾಣಿಯವರು. ಇನ್ನು ಕರ್ಪೂರಿ ಠಾಕೂರ್ ಅವರಿಗೂ ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಭಾರತ ರತ್ನ ಅವಾರ್ಡ್ ಆಗಿದೆ. ಕೆಳಗಿನ ಯಾವ ಬಿಹಾರದ ಮಾಜಿ ಮುಖ್ಯಮಂತ್ರಿಯವರಿಗೆ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು? ನೋಡಿ, ಬಿಹಾರದ ಮಾಜಿ ಮುಖ್ಯಮಂತ್ರಿಯವರು ಯಾರು? Karpoori Thakur. Option C is the right answer. ಈ ಕರ್ಪೂರಿ ಠಾಕೂರ್ ಇದಾರಲ್ಲ, ಇವರು ಎರಡು ಸಾರಿ ಬಿಹಾರದ ಸಿ ಎಂ ಆಗ್ತಾರೆ. ಇವರು ಫಸ್ಟ್ ಟೈಮ್ ಸಿ ಎಂ ಆದಾಗ ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಎಪ್ಪತ್ತೊಂದರವರೆಗೆ ಇದ್ದರು, ಕೆಲವೇ ತಿಂಗಳುಗಳು. ನಂತರ ಎರಡು ಎರಡನೇ ಬಾರಿ ಸಿ ಎಂ ಆದಾಗ ಎಪ್ಪತ್ತೇಳರಿಂದ ಎಪ್ಪತ್ತೊಂಬತ್ತರವರೆಗೆ ಬಿಹಾರದ ಸಿ ಎಂ ಆಗಿದ್ರು. ಇನ್ನೊಂದು ವಿಶೇಷತೆ ಏನಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಇದೆಯಲ್ಲ, ಇದು ಕರ್ಪೂರಿ ಠಾಕೂರ್ ಅವರ ನೂರನೇ ಜನ್ಮದಿನದ ನೂರನೇ ಜನ್ಮ ಶತಾಬ್ದಿ ಈ ಒಂದು ಸಂತೋಷದ ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೀತಾ ಇದೆ. ಭಾರತ ರತ್ನ ಪ್ರಶಸ್ತಿಯನ್ನು ಪ್ರದಾನ ಮಾಡುವವರು ಯಾರು? ಸರಿಯಾದ ಉತ್ತರ ರಾಷ್ಟ್ರಪತಿಗಳು. ಈ ವರ್ಷ ಭಾರತದ ರಾಷ್ಟ್ರಪತಿಗಳಾದಂತಹ ದ್ರೌಪದಿ ಮುರ್ಮು ಅವರು ಇದನ್ನು ಪ್ರದಾನ ಮಾಡ್ತಾರೆ. ಪ್ರತಿ ವರ್ಷ ಯಾರ್ಯಾರು ರಾಷ್ಟ್ರಪತಿಗಳಾಗಿರ್ತಾರೋ ಅವರು ಈ ಪ್ರಶಸ್ತಿಯನ್ನು ಪ್ರದಾನ ಮಾಡೋದು. ಮೊದಲ ಬಾರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದವರು ಯಾರು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಫಸ್ಟ್ ಟೈಮ್ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿದಾಗ ಮೇಲಿನ ಮೂರು ಜನರು ಕೂಡ ಪಡ್ಕೊಂಡ್ರು. ಸಿ ವೆಂಕಟರಾಮನ್, ಚಕ್ರವರ್ತಿ ರಾಜಗೋಪಾಲಾಚಾರಿ ಮತ್ತು ಸರ್ವಪಲ್ಲಿ ರಾಧಾಕೃಷ್ಣನ್. ಈ ಮೂರು ಜನರಿಗೂ ಕೂಡ first time Bharat Ratna award ಆಯಿತು. ಭಾರತ ರತ್ನ ಪ್ರಶಸ್ತಿಯನ್ನು ಮೊದಲಿಗೆ ಪ್ರಾರಂಭಿಸಿದವರು ಯಾರು? ಸರಿಯಾದ ಉತ್ತರ ಅಂದಿನ ರಾಷ್ಟ್ರಪತಿಗಳಾಗಿದ್ದಂಥ ರಾಜೇಂದ್ರ ಪ್ರಸಾದ್ ಅವರು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಪ್ರಾರಂಭ ಮಾಡಿದರು. ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಎಷ್ಟು ಜನ ರಾಷ್ಟ್ರಪತಿಗಳಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದೆ. ಸರಿಯಾದ ಉತ್ತರ ಆರು ಜನರಿಗೆ ನೀಡಲಾಗಿದೆ. ಹಾಗಾದರೆ ಆರು ಜನ ಯಾರ್ಯಾರು ಅಂತ ನೋಡೋದಾದರೆ, ಎಸ್ ರಾಧಾಕೃಷ್ಣನ್ ಭಾರತದ ಎರಡನೇ ರಾ ರಾಷ್ಟ್ರಪತಿಯವರು, ನಂತರ ಪ್ರಣಬ್ ಮುಖರ್ಜಿ, ನಂತರ ವಿ ವಿ ಗಿರಿ, ನಂತರ ಜಾಕೀರ್ ಹುಸೇನ್, S Radhakrishnan, Pranab Mukherjee, V V Giri, Zakir Hussain, Rajendra Prasad, ಕೊನೆಯದಾಗಿ ಅಬ್ದುಲ್ ಕಲಾಂ. ಈ ಆರು ಜನರಿಗೆ, ಭಾರತದ ಮಾಜಿ ರಾಷ್ಟ್ರಪತಿಗಳಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ. ಮೊಟ್ಟ ಮೊದಲ ಭಾರತ ರತ್ನ ಪ್ರಶಸ್ತಿಯನ್ನು ಪ್ರದಾನ ಮಾಡಿದವರು ಯಾರು? ಸರಿಯಾದ ಉತ್ತರ ಅಂದಿನ ರಾಷ್ಟ್ರಪತಿಗಳಾಗಿದ್ದಂತಹ, ಭಾರತದ ಮೊದಲ ರಾಷ್ಟ್ರಪತಿಗಳಾಗಿದ್ದಂತಹ ಬಾಬು ರಾಜೇಂದ್ರ ಪ್ರಸಾದ್ ಅವರು ಮೊಟ್ಟ ಮೊದಲ ಭಾರತ ರತ್ನ ಪ್ರಶಸ್ತಿಯನ್ನು ಪ್ರದಾನ ಮಾಡಿದರು. ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದ ಅತಿ ಕಿರಿಯ ವ್ಯಕ್ತಿ ಯಾರು? ಸರಿಯಾದ ಉತ್ತರ ಸಚಿನ್ ತೆಂಡೂಲ್ಕರ್. ಸಚಿನ್ ತೆಂಡೂಲ್ಕರ್ ಅವರಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಭಾರತ ರತ್ನ ಪ್ರಶಸ್ತಿ ಆಗುತ್ತೆ. ಈವರೆಗೆ ಭಾರತ ರತ್ನ ಪ್ರಶಸ್ತಿ ಪಡೆದುಕೊಂಡಂತಹ ಅತಿ ಕಿರಿಯ ವ್ಯಕ್ತಿ ಸಚಿನ್ ತೆಂಡೂಲ್ಕರ್. ಭಾರತದಲ್ಲಿ ಕ್ರೀಡಾ ಜಗತ್ತಿನಲ್ಲಿ ಭಾರತ ರತ್ನ ಪ್ರಶಸ್ತಿ ಪಡೆದ ಏಕೈಕ ವ್ಯಕ್ತಿ ಯಾರು? ಸರಿಯಾದ ಉತ್ತರ ಸಚಿನ್ ತೆಂಡೂಲ್ಕರ್. ಸ್ನೇಹಿತರೆ, ಸಚಿನ್ ತೆಂಡೂಲ್ಕರ್ ಅವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡುವವರೆಗೆ ಕ್ರೀಡಾ ಕ್ಷೇತ್ರಕ್ಕೆ ಭಾರತ ರತ್ನ ಪ್ರಶಸ್ತಿ ನೀಡ್ತಾ ಇರಲಿಲ್ಲ. ಆ ನಂತರ ಸಂಸತ್ತಲ್ಲಿ ಅಮೆಂಡ್ಮೆಂಟ್ ಮಾಡಿ ಕ್ರೀಡಾ ಜಗತ್ತಿಯು ಕೂಡ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಬಹುದು ಅನ್ನುವಂಥ ತಿದ್ದುಪಡಿ ಮಾಡಿ ಭಾರತ ರತ್ನ ಪ್ರಶಸ್ತಿಯನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಚಿನ್ ತೆಂಡೂಲ್ಕರ್ ಅವರಿಗೆ ನೀಡಲಾಯಿತು. ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ವಿಜ್ಞಾನಿ ಯಾರು? ಸರಿಯಾದ ಉತ್ತರ C V Raman. Option A is the right answer. First time Bharat Ratna ಪ್ರಶಸ್ತಿ ನೀಡಿದಾಗಲೇ ಸಿ ವಿ ರಾಮನ್ ಅವರಿಗೂ ಕೊಟ್ಟಿದ್ರು. ಒಂದು ವರ್ಷದಲ್ಲಿ ಗರಿಷ್ಠ ಎಷ್ಟು ಜನರಿಗೆ, ಗರಿಷ್ಠ ಹೆಚ್ಚು ಎಷ್ಟು ಜನರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಗು ನೀಡಲಾಗುವುದು? ಸರಿಯಾದ ಉತ್ತರ ಆಪ್ಷನ್ ಸಿ, ಹೆಚ್ಚೆಂದರೆ ಮೂರು ಜನಕ್ಕೆ ಒಂದು ವರ್ಷದಲ್ಲಿ ನೀಡಲಾಗುತ್ತೆ. ಭಾರತ ರತ್ನ ಪ್ರಶಸ್ತಿ ವಿಜೇತರನ್ನು ಶಿಫಾರಸು ಮಾಡೋದು ಯಾರು? ಸರಿಯಾದ ಉತ್ತರ ಭಾರತದ ಪ್ರಧಾನಮಂತ್ರಿಗಳು ಇದನ್ನು ಶಿಫಾರಸು ಮಾಡ್ತಾರೆ, ಯಾರ್ಯಾರಿಗೆ ನೀಡ್ಬೋದು ಅಂತೇಳಿ. ಭಾರತ ರತ್ನ ಪ್ರಶಸ್ತಿಯನ್ನು ಯಾವ ಬಣ್ಣದ ರಿಬ್ಬನ್ನಲ್ಲಿ ನೀಡಲಾಗುತ್ತೆ? ಆ ಮೆಡಲ್ ಇರುತ್ತಲ್ಲ, ಪೀಪಲ್ ಎಲೆ ಆಕಾರದ ಮೆಡಲ್, ಆ ಮೆಡಲನ್ನು ಯಾವ ಬಣ್ಣದ ರಿಬ್ಬನ್ನಲ್ಲಿ ನೀಡಲಾಗುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ, ಬಿಳಿ ಬಣ್ಣದ ರಿಬ್ಬನ್ನಲ್ಲಿ ನೀಡಲಾಗುತ್ತೆ. ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಸಂಗೀತಗಾರ್ತಿ ಯಾರು? ಸರಿಯಾದ ಉತ್ತರ M S Subbulakshmi. Option A is the right answer. M S Subbulakshmi ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಭಾರತ ರತ್ನ ಪ್ರಶಸ್ತಿ ಆಯಿತು. ಎಂ ಎಸ್ ಸುಬ್ಬಲಕ್ಷ್ಮಿ ಅವರಿಗೆ ಭಾರತದ ಅನೇಕ, ಅಂದರೆ ಪದ್ಮ ವಿಭೂಷಣ ಪ ಸಾರಿ ಪದ್ಮಭೂಷಣ, ಸಂಗೀತ ಕರ್ನಾಟಕ ಅಕಾಡೆಮಿ ಅವಾರ್ಡ್, ರೋಮನ್ ಮ್ಯಾಗ್ಸೆಸೆ ಅವಾರ್ಡ್ ಮತ್ತು ಪದ್ಮ ವಿಭೂಷಣ ಅವಾರ್ಡ್, ಭಾರತ ರತ್ನ ಅವಾರ್ಡ್, ಈ ಎಲ್ಲ ಪ್ರಶಸ್ತಿಗಳು ಸಿಕ್ಕಿವೆ. ಈ ಕೆಳಗಿನ ಯಾವ ವಿದೇಶಿ ಪ್ರಜೆಗಳಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ? ಸರಿಯಾದ ಉತ್ತರ ಮೇಲಿನ ಇಬ್ಬರು, ಖಾನ್ ಅಬ್ದುಲ್ ಗಫಾರ್ ಖಾನ್ ಮತ್ತು ನೆಲ್ಸನ್ ಮಂಡೇಲಾ, ಇವರಿಬ್ಬರಿಗೂ ಕೂಡ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ.
ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ ಯಾರು? ಸರಿಯಾದ ಉತ್ತರ ಇಂದಿರಾ ಗಾಂಧಿ. ಇಂದಿರಾ ಗಾಂಧಿ ಅವರಿಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು. ಅದನ್ನು ಬಿಟ್ಟು ಇನ್ನೂ ನಾಲ್ಕು ಜನ ಪಡ್ಕೊಂಡಿದ್ದಾರೆ. ಮದರ್ ತೆರೇಸಾ ಮದರ್ ತೆರೇಸಾ ಅವರಿಗೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಭಾರತ ರತ್ನ ಪ್ರಶಸ್ತಿ ಆಯಿತು. ಅನಂತರ ಅರುಣಾ ಅಸಫ್ ಅಲಿ, ಭಾರತದ ಸ್ವತಂತ್ರ ಹೋರಾಟಗಾರ್ತಿ ಅರುಣಾ ಅಸಫ್ ಅಲಿ ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ. ಇನ್ನು M S Subbulakshmi M S Subbulakshmi ಅವರಿಗೆ ನೈನ್ಟೀನ್ ನೈಂಟಿ ಏಯ್ಟಲ್ಲಿ ಸಂಗೀತಕ್ಕೆ ಫಸ್ಟ್ ಅವಾರ್ಡ್ ಆಗಿದ್ದಿದ್ದು. ಇನ್ನು ಲತಾ ಮಂಗೇಶ್ಕರ್ ಲತಾ ಮಂಗೇಶ್ಕರ್ ಅವರಿಗೆ ಟೂ ತೌಸಂಡ್ ಒನ್ನಲ್ಲಿ. ಒಟ್ಟಾರೆ ಈವರೆಗೆ ಐದು ಜನ ಮಹಿಳೆಯರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ. ಫಸ್ಟ್ ಟೈಮ್ ಇಂದಿರಾ ಗಾಂಧಿ ಅವರಿಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನೀಡಲಾಯಿತು. ಮೊಟ್ಟ ಮೊದಲ ಬಾರಿಗೆ ಮರಣೋತ್ತರವಾಗಿ ಭಾರತ ರತ್ನ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಯಿತು? ಮರಣೋತ್ತರವಾಗಿ. ಸರಿಯಾದ ಉತ್ತರ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ನೀಡಲಾಯಿತು. Option D is the right answer, Lal Bahadur Shastriji ಅವರಿಗೆ. ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ವಿದೇಶಿಗ ಯಾರು? ಸರಿಯಾದ ಉತ್ತರ ಖಾನ್ ಅಬ್ದುಲ್ ಗಫಾರ್ ಖಾನ್. ಖಾನ್ ಅಬ್ದುಲ್ ಗಫಾರ್ ಖಾನ್ ಅವರನ್ನ ಗಡಿನಾಡ ಗಾಂಧಿ ಅಂತ ಕರೀತಾರೆ. ಇವರು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಇವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡೋದ್ರ ಮೂಲಕ ಮೊದಲ ವಿದೇಶಿಗರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಿದ ಹಂಗಾಯ್ತು. ಇನ್ನೊಬ್ಬರಿಗೆ ಕೂಡ ಭಾರತ ರತ್ನ ಪ್ರಶಸ್ತಿಯನ್ನ ನೀಡಿದ್ದಾರೆ. ಅವ್ರನ್ನ ಆಫ್ರಿಕಾದ ಗಾಂಧಿ ಅಂತ ಕರೀತಾರೆ, ಮಂಡೇಲ, ನೆಲ್ಸನ್ ಮಂಡೇಲ. ನೆಲ್ಸನ್ ಮಂಡೇಲ ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಭಾರತ ರತ್ನ ಪ್ರಶಸ್ತಿ ಕೊಡಲಾಯಿತು, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ. ನೋಡಿ, ಗಡಿನಾಡ ಗಾಂಧಿ ಮತ್ತು ಆಫ್ರಿಕಾದ ಗಾಂಧಿ ಇವರಿಬ್ಬರಿಗೆ ಭಾರತ ರತ್ನ ಪ್ರಶಸ್ತಿಯನ್ನ ನೀಡಲಾಗಿದೆ. ಇವರಿಬ್ಬರು ಕೂಡ ವಿದೇಶಿಗರು ಅನ್ನೋದು ನೆನಪಿರಲಿ. ಮರಣೋತ್ತರವಾಗಿ ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ ಯಾರು? ಸರಿಯಾದ ಉತ್ತರ ಲತಾ ಮಂಗೇಶ್ಕರ್. ಲತಾ ಮಂಗೇಶ್ಕರ್ ಅವರಿಗೆ ಎರಡ್ ಸಾವಿರದ ಒಂದರಲ್ಲಿ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿಯನ್ನ ನೀಡಲಾಯಿತು. ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕೈಗಾರಿಕೋದ್ಯಮಿ, ಇಂಡಸ್ಟ್ರಿಯಲಿಸ್ಟ್ ಯಾರು? ಸರಿಯಾದ ಉತ್ತರ ಇದಕ್ಕೆ ನೋಡಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಇದಕ್ಕೆ ಸರಿಯಾದ ಉತ್ತರ J R D Tata. Ratan Tata ಅಲ್ಲ, J R D Tata. J R D Tata ಅವರ ಕಂಪ್ಲೀಟ್ ನೇಮ್ ಏನು ಕೇಳಿದ್ರೆ ಜಹಾಂಗೀರ್ ರತನ್ಜಿ ದಾದಾ ಬೋಯೆ ಟಾಟಾ. ಜಹಾಂಗೀರ್ ರತನ್ಜಿ ದಾದಾ ಬೋಯೆ ಟಾಟಾ ಇವರಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು. ಮರಣೋತ್ತರವಾಗಿ ಭಾರತ ರತ್ನ ಪ್ರಶಸ್ತಿ ನೀಡಲು ಪ್ರಾರಂಭಿಸಿದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಐವತ್ತೈದು. ತುಂಬ ಈಸಿ ಇದೆ ನೆನ್ಪಿಟ್ಕೊಳ್ಳೋಕೆ. ಏನಂದ್ರೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಸ್ಟಾರ್ಟ್ ಮಾಡಿದ್ರು. ಒಂದು ವರ್ಷದ ನಂತರ ನೈನ್ಟೀನ್ ಫಿಫ್ಟಿ ಫೈವ್ ಅಲ್ಲಿ ಪೋಸ್ತಮಸ್ಲಿ ಮರಣೋತ್ತರವಾಗಿ ಮರಣೋತ್ತರವಾಗಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡೋದಕ್ಕೆ ಶುರು ಮಾಡಿದರು.
ಭಾರತ ರತ್ನ ಪುರಸ್ಕಾರವನ್ನು ಎಲ್ಲಿ ತಯಾರು ಮಾಡಲಾಗುತ್ತೆ? ಇದೊಂದು ವಿಶೇಷವಾದ ಮೆಡಲ್ ಆಗಿದ್ದು, ಈ ಭಾರತ ರತ್ನ ಪುರಸ್ಕಾರವನ್ನು ಪಶ್ಚಿಮ ಬಂಗಾಳದ ಆಲಿಪುರ್ನಲ್ಲಿ ತಯಾರು ಮಾಡಲಾಗುತ್ತೆ. ಈ ಆಲಿಪುರ್ ಇರೋದು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ. ಈ ಮೆಡಲನ್ನು, ಭಾರತ ರತ್ನ ಮೆಡಲನ್ನು ತಯಾರು ಮಾಡೋದು. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗಿನ ಯಾರು ಭಾರತ ರತ್ನ ಪ್ರಶಸ್ತಿಯನ್ನು ವಾಪಸ್ ಮಾಡಿದ್ರು, ಹಿಂದಿರುಗಿಸಿದ್ರು? ಆಪ್ಷನ್ಸ್ ಈ ರೀತಿ ಇದೆ: ಬಿ ಆರ್ ಅಂಬೇಡ್ಕರ್, ಅಟಲ್ ಬಿಹಾರಿ ವಾಜಪೇಯಿ, ರಾಜೇಂದ್ರ ಪ್ರಸಾದ್, ಸುಭಾಷ್ ಚಂದ್ರ ಬೋಸ್. ಸರಿಯಾದ ಉತ್ತರವನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.